ಬೆಂಗಳೂರು ನಮ್ಮ ಮೆಟ್ರೋದ ಬಹು ನಿರೀಕ್ಷಿತ ಹಳದಿ ಮಾರ್ಗದಲ್ಲಿ ಮೆಟ್ರೋ ರೈಲು ಸಂಚಾರಕ್ಕೆ ದಿನಗಣನೆ ಆರಂಭವಾಗಿದೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಇದೇ ಸ್ವಾತಂತ್ರ್ಯೋತ್ಸವದ ವೇಳೆಗೆ ಈ ಮಾರ್ಗದಲ್ಲಿ ವಾಣಿಜ್ಯ ಸಂಚಾರ ಆರಂಭವಾಗಲಿದೆ. ಪ್ರಾರಂಭದಲ್ಲಿ ಮೂರು ರೈಲುಗಳೊಂದಿಗೆ ಆಗಸ್ಟ್ ಎರಡನೇ ವಾರದಲ್ಲಿ ಕಾರ್ಯಾಚರಣೆ ಆರಂಭವಾಗಲಿದ್ದು, ಅಂದಾಜು ಇಪ್ಪತ್ತೈದು ಸಾವಿರ ಪ್ರಯಾಣಿಕರು ಇದರ ಉಪಯೋಗ ಪಡೆಯುವ ಸಾಧ್ಯತೆ ಇದೆ ಎಂದು ಬೆಂಗಳೂರು ಮೆಟ್ರೋ ರೈಲು ನಿಗಮದ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಈ ಮಾರ್ಗದ ಮೊದಲ ಹಂತದ ಸುರಕ್ಷತಾ ಪರಿಶೀಲನೆ ಕಾರ್ಯ ಜುಲೈ ಎರಡನೇ ವಾರದಲ್ಲಿ ಮುಕ್ತಾಯವಾಗಿದೆ. ಮೆಟ್ರೋ ರೈಲು ಸುರಕ್ಷತಾ ಆಯುಕ್ತರು ಅಂದರೆ ಸಿಎಂಆರ್ಎಸ್ನಿಂದ ಸುರಕ್ಷತಾ ಪರಿಶೀಲನೆ ಪೂರ್ಣಗೊಂಡಿದೆ. ಈ ಮಾರ್ಗದ ಚಾಲನೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಆಹ್ವಾನಿಸುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಹಳದಿ ಮಾರ್ಗದ ಒಟ್ಟು ಉದ್ದ ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್. ಒಟ್ಟು ಹದಿನಾರು ನಿಲ್ದಾಣಗಳನ್ನು ಹೊಂದಿರುವ ಇದು ಸಂಪೂರ್ಣ ಎತ್ತರಿಸಿದ ಮಾರ್ಗವಾಗಿದೆ. ಬೊಮ್ಮಸಂದ್ರ, ಹೆಬ್ಬಗೋಡಿ, ಹುಸ್ಕೂರು ರಸ್ತೆ, Electronic City two, Electronic City one, Biritena Agrahara, Hosa road, Singasandra, Kudlu gate, Hongasandra, Bommanahalli ಮತ್ತು ಬಿಟಿಎಂ ಬಡಾವಣೆ ಮೆಟ್ರೋ ನಿಲ್ದಾಣಗಳ ಜೊತೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್, ಜಯದೇವ ಹಾಗೂ ರಾಷ್ಟ್ರೀಯ ವಿದ್ಯಾಲಯ ರಸ್ತೆ ನಿಲ್ದಾಣಗಳಲ್ಲಿ ಮೂರು ಇಂಟರ್ಚೇಂಜ್ ನಿಲ್ದಾಣಗಳನ್ನು ಹೊಂದಿರಲಿದೆ. ರಾಷ್ಟ್ರೀಯ ವಿದ್ಯಾಲಯ ರಸ್ತೆ ನಿಲ್ದಾಣವು ಹಳದಿ ಮತ್ತು ಹಸಿರು ಮಾರ್ಗವನ್ನು, ಜಯದೇವ ನಿಲ್ದಾಣವು ಹಳದಿ ಮತ್ತು ಗುಲಾಬಿ ಮಾರ್ಗವನ್ನು ಹಾಗೂ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ನಿಲ್ದಾಣವು ಹಳದಿ ಮತ್ತು ನೀಲಿ ಮಾರ್ಗವನ್ನು ಸಂಪರ್ಕಿಸುತ್ತದೆ. ಬೆಂಗಳೂರಿನ ಪ್ರಮುಖ I T hub ಆದ ಎಲೆಕ್ಟ್ರಾನಿಕ್ ಸಿಟಿಯ ಜೊತೆಗೆ ಬೆಂಗಳೂರು ದಕ್ಷಿಣದ ಬಿಟಿಎಂ ಬಡಾವಣೆ, ಜಯದೇವ ಹಾಸ್ಪಿಟಲ್ ಹಾಗೂ ಸಿಲ್ಕ್ ಬೋರ್ಡ್ ಭಾಗದ ಜನರಿಗೆ ಈ ಮಾರ್ಗದಿಂದ ಹೆಚ್ಚು ಅನುಕೂಲವಾಗಲಿದೆ. ಈ ಹಳದಿ ಮಾರ್ಗದ ವಿಶೇಷವೇನೆಂದರೆ ಇದನ್ನು ಚಾಲಕರಹಿತ ಇಂಜಿನ್ ಹೊಂದಿರುವ ರೈಲು ಸಂಚಾರಕ್ಕೆ ಪೂರಕವಾಗುವಂತೆ ರೂಪಿಸಲಾಗಿದೆ. ಮೊದಲ ಮೂರು ವರ್ಷ ಇಲ್ಲಿ ಲೋಕೋ ಪೈಲಟ್ ಇರಲಿದ್ದು, ಯಾವುದೇ ತಾಂತ್ರಿಕ ತೊಂದರೆ ಇಲ್ಲದಿರುವುದು ಖಚಿತವಾದ ನಂತರ ಡ್ರೈವರ್ಲೆಸ್ ರೈಲು ಸಂಚರಿಸಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾರಂಭದಲ್ಲಿಯೇ ಈ ಮಾರ್ಗ ಬಹುತೇಕ ಸಿದ್ಧವಾಗಿತ್ತು. ಆದರೆ ಹಲವು ಕಾರಣಗಳಿಂದ ಈ ಮಾರ್ಗದಲ್ಲಿ ಕಾರ್ಯಾಚರಣೆ ಪ್ರಾರಂಭವಾಗುವುದು ವಿಳಂಬವಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಚೀನಾದ ಸಿಆರ್ಆರ್ಸಿ ಕಂಪನಿಯೊಂದಿಗೆ ಸಾವಿರದ ಐನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಮೊತ್ತದ ಒಪ್ಪಂದಕ್ಕೆ bmrcl ಸಹಿ ಹಾಕಿತ್ತು. ಅದರಂತೆ ಇನ್ನೂರ ಹದಿನಾರು ಮೆಟ್ರೋ ಬೋಗಿಗಳನ್ನು ಸಿಆರ್ಆರ್ಸಿ ಬಿಎಂಆರ್ಸಿಎಲ್ಗೆ ಪೂರೈಸಬೇಕಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತ ಚೀನಾ ಗಡಿ ಮಧ್ಯೆ ಸಂಘರ್ಷದ ವಾತಾವರಣ ನಿರ್ಮಾಣವಾಗಿದ್ದರಿಂದ ಕೇಂದ್ರ ಸರ್ಕಾರವು ಸಿಆರ್ಆರ್ಸಿಯನ್ನು ಮತ್ತು ಚೀನಾದ ಇತರೆ ಕಂಪನಿಗಳನ್ನು ಭಾರತ ಸರ್ಕಾರದ ಯೋಜನೆಗಳ ಗುತ್ತಿಗೆ ಪಡೆಯುವುದಕ್ಕೆ ಮತ್ತು ಟೆಂಡರ್ನಲ್ಲಿ ಭಾಗವಹಿಸುವುದಕ್ಕೆ ನಿರ್ಬಂಧ ವಿಧಿಸಿತು. ಇದರೊಂದಿಗೆ ಕೋವಿಡ್ ಬಿಕ್ಕಟ್ಟಿನ ನಂತರ ಜಾಗತಿಕವಾಗಿ ಸೃಷ್ಟಿಯಾದ ಅಡೆತಡೆಗಳು ಈ ಯೋಜನೆ ವಿಳಂಬಕ್ಕೆ ದೊಡ್ಡ ಮಟ್ಟದಲ್ಲಿ ಕಾರಣವಾಯಿತು.
ಕೊನೆಗೆ ಸಿಆರ್ಆರ್ಸಿಯು ಭಾರತೀಯ ಮೂಲದ ಟಿಟಾಗರ್ ರೈಲ್ ಸಿಸ್ಟಮ್ಸ್ ಲಿಮಿಟೆಡ್ ಅಂದರೆ ಟಿಆರ್ಎಸ್ಎಲ್ ಜೊತೆಗೆ ಒಪ್ಪಂದ ಮಾಡಿಕೊಂಡಿತು. ಈವರೆಗೆ ಟಿಆರ್ಎಸ್ಎಲ್ ಹದಿನೈದು ರೈಲುಗಳ ಪೈಕಿ ಮೂರು ರೈಲುಗಳನ್ನು ಬಿಎಂಆರ್ಸಿಎಲ್ಗೆ ಪೂರೈಸಿದೆ. ಇದರಲ್ಲಿ ಮೊದಲ ರೈಲನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿಯೇ ಚೀನಾದಿಂದ ಆಮದು ಮಾಡಿಕೊಳ್ಳಲಾಗಿದೆ. ಉಳಿದ ಎರಡು ರೈಲುಗಳನ್ನು ಅವುಗಳ ರೈಲು ಕಾರ್ ಬಾಡಿ ಶೆಲ್ಸ್ ಚೀನಾದಿಂದ ಬಂದ ನಂತರ ಟಿಆರ್ಎಸ್ಎಲ್ ಸಂಸ್ಥೆಯು ಕೋಲ್ಕತ್ತಾದಲ್ಲಿ ಜೋಡಿಸಿ ಬಿಎಂಆರ್ಸಿಎಲ್ಗೆ ಪೂರೈಸಿದೆ. ಪ್ರಾರಂಭದಲ್ಲಿ ಮೂರು ರೈಲುಗಳೊಂದಿಗೆ ಏಳು ನಿಲ್ದಾಣಗಳ ಮೂಲಕ ಹಳದಿ ಮಾರ್ಗವು ಸೇವೆಗೆ ತೆರೆದುಕೊಳ್ಳಲಿದೆ. ಉಳಿದ ಹನ್ನೆರಡು ರೈಲುಗಳ ಪೂರೈಕೆ ನಂತರ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಹದಿನಾರು ನಿಲ್ದಾಣಗಳಲ್ಲಿ ವಾಣಿಜ್ಯ ಸೇವೆ ಆರಂಭವಾಗಲಿದ್ದು, ಅಂದಾಜು ಎರಡು ಲಕ್ಷ ಪ್ರಯಾಣಿಕರಿಗೆ ಅನುಕೂಲವಾಗಲಿದೆ ಎಂದು bmrcl ಅಧಿಕಾರಿಗಳು ಹೇಳಿದ್ದಾರೆ.